ಮಗ, ನಾವು ಮುಂದಕ್ಕೆ ಓದ್ಬೇಕಾಗಿತ್ತು ನೋಡ್ಲೆ. ಬರೇ ಡಿಗ್ರಿ ಮುಗಿಸಿ ಕೈ ಬಿಟ್ಬಿಟ್ವಿ. PhD ಮುಗಿಸಿವಲ್ಲೇ, ಸಾಕ್ ಬಿಡ. ಏ, ಮಗನ, ನನ್ ಜೊತೆನ ಕಾಲೇಜ್ ಕಲ್ತಿ PhD ಯಾವಾಗ ಮಾಡಿಲಿ? PhD ಅಂದ್ರ ಪ್ರಾಥಮಿಕ, high school, degree, PhD. ಇಂಥವೆಲ್ಲ ಐಡಿಯಾ ನಿಂಗೆ ಬರ್ತಾವ, ಯಾರಿಗಾರ ಬರ್ತಾವಲೆ? ಮೊನ್ನೆ ಎಲ್ಲಿಗೆ ಹೋಗಿದ್ದೆಲ್ಲೋ?
ಅಣ್ಣ, ಮೊನ್ನೆ ಮದ್ವಿಗೆ ಹೋಗಿದ್ದೆ. ನೆಕ್ಸ್ಟ್ ನಿಂದಾನ ಅಂತ ಕೇಳಿದ್ರು ಹಿರಿಯರು.
ಅಬಾಬಾಬ, ಚಲೋ ಆತಲ್ಲ.
ಆ ಹಿರಿಯರು ಮೊನ್ನೆ ತಿಥಿಗೆ ಬಂದಿದ್ರು. ನೆಕ್ಸ್ಟ್ ನಿಮ್ದಾನ ಅಂತ ಅಂದೆ. ಯಾಕ ಬಾಳ ಬೇಜಾರಾದ್ರು.
ಎದ್ದು ಹೋತೇನ್ ಕಾಲ್ ಮರಿ ತಗೋಲು. ಲೇ, ನಿಂಗೆ ಯಾವಾಗ ಸಮಾಧಾನ ಆಗತ್ಲೆ? ಕುಂತ್ರು ನಿಂತ್ರು ಅದೇ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ. ಕೊಡ್ರಿ ಒಂದು ಕನ್ಯಾದಾನ, ಅವಾಗ್ಲೇ ನನಗೆ ಸಮಾಧಾನ. ಬಂಗ ಇಲ್ಲ ಬೋಸುಡಿ. ದೋಸ್ತ, ಇವತ್ತು ನಮ್ ನಾಯಿ ತತ್ತಿ ಇಟ್ಟೈತ್ಲೆ. ಹುಚ್ಚ, ನಾಯಿ ಎಲ್ಲಾರ ತತ್ತಿ ಇಡ್ತಾವನ? ಮಗನ, ನಾ ಕೋಳಿಗೆ ನಾಯಿ ಅಂತ ಹೆಸರಿಟ್ಟಿನಿ. ಎದ್ದು ಹೋತೇನ್ ಕಾಲ್ ಮರಿ ತಗೋಲು.
ಅಪ್ಪ, ನಂಗ್ ಬೂಟ್ ತಗೊಂತೆ, ನಾ ಚಪ್ಪಲ್ ತಗೋಲ್ಯಾ? ನಂಗ ಹಾಕ್ಯಾನಕ್ ಯಾವಿಲ್ಲ, ನಾಳೆ ತಗೊಂತೀನಿ.
ಹಂಗ ತಗೊಂಬಾ ನಾಳೆ ಹೋಗಿ.
ಸರಿ.
ಬೋಸುಡಿಕೆ.